ಕೃಷಿ ಇಲಾಖೆಯಲ್ಲೂ ಕೂಡ ಮಾರ್ಗದರ್ಶನ ಪಡೀತಾರೆ. ಏನೋ ಒಂದು ಕಾರ್ಯಕ್ರಮ ಇದ್ರು ಕೂಡ ನನಗೆ ಫೋನ್ ಮಾಡ್ತಾರೆ.
ಯಾವ ತರ ಮಾರ್ಗದರ್ಶನ ಕೊಡ್ತೀರಿ? ಉದಾಹರಣೆಗೆ ಎಲೆ ಚುಕ್ಕಿ ರೋಗ ಬಂತು, ಇಲ್ಲ ಏನಾದ್ರು ಮತ್ತೊಂದು ಸಮಸ್ಯೆ ಬಂತು ಕೃಷಿಯಲ್ಲಿ ಅಡಿಕೆ ಮರಕ್ಕೆ ಅಂದಾಗ ಏನಾದ್ರು ಸಮಸ್ಯೆಗೆ ಪರಿಹಾರ ಆಯ್ತಾ ನಿಮ್ಮ ಹತ್ರ?
ಪರಿಹಾರ ಅಂತ ಹೇಳಿದ್ರೆ ನಾವು ಅದನ್ನೀಗ ನಮ್ಮ ತೋಟಕ್ಕೆ ಎಲೆ ಚುಕ್ಕಿ ರೋಗ ಬಂತ ಹೇಳಿದ ತಕ್ಷಣ ಈಗ ನಾಡಿದ್ದು ನಮ್ದೊಂದಿಗೆ ಡಿಸೆಂಬರ್ ಅಲ್ಲಿ ಒಂದು ಸಿದ್ದಾಪುರದಲ್ಲಿ ಒಂದು ಕಾರ್ಯಕ್ರಮವನ್ನು ನಮ್ಮ ಟ್ರಸ್ಟ್ ಇಂದಲೇ ಹಮ್ಮಿಕೊಳ್ಬೇಕಂತ ಮಾಡಿದ್ದೇವೆ. ಅಂದ್ರೆ ಅಡಿಕೆ ಮರಕ್ಕೆ ಇವತ್ತು ಮೆಳ್ಳೆ ಉದುರುವಂತದ್ದು, ಹೂ ಕೊನೆ ಕೊರಟುವಂತದ್ದು, ಎಲೆ ಚುಕ್ಕಿ ರೋಗ ಬರುವಂತದ್ದು, ಅಂದ್ರೆ ಅದು ಸಮಸ್ತವಾಗಿ ರೈತರಿಗೊಂದು ಮಾರ್ಗದರ್ಶನ ಕೊಡಬೇಕು ಅಂತ ಹೇಳಿ ನಾಡಿದ್ದು ಡಿಸೆಂಬರ್ ಅಲ್ಲಿ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.
ಸಾವಯವ ಪದ್ಧತಿಯಲ್ಲಿ ಕೃಷಿ ಮಾಡ್ತಿರೋ ರಾಸಾಯನಿಕ ಪದ್ಧತಿಯಲ್ಲಿ ಮಾಡ್ತೀರೋ?
ಸಾವಯವ ಪದ್ಧತಿಯಲ್ಲೇ ಮಾಡ್ತಿರುವುದಂತೂ. ಆಕ್ಚುಲಿ ನಮ್ಗೆ ಈಗ ನಾವು ಬೆಳಿಗ್ಗೆ ಹೋದ ಸೊಪ್ಪು 2.5 ಸೊಪ್ಪನ್ನು ದನಗಳಿದ್ದಾವೆ, ಸೊಪ್ಪನ್ನು ತಂದು ಹಾಕಿ ಅದನ್ನ ಹಟ್ಟಿ ಗೊಬ್ಬರವನ್ನು ಹಾಕಿ ಒಂದೊಂದು ಅಡಿಕೆ ಮರಕ್ಕೆ ಒಂದೊಂದು ಅಡಿಕೆ ಹೈನುಗಾರಿಕೆ ಮಾಡ್ತಾ ಇದ್ದೀವಿ.
ಹೈನುಗಾರಿಕೆ ಮಾಡ್ತಾ ಇದ್ದೀರಿ. ಎಷ್ಟು ದನ ಕರ ಇದೆ?
ದನಕರ ಒಟ್ಟು ಒಂದು 8 ದನಕರಗಳಿದ್ದಾವೆ.
8 ದನ ಕರ.
ಈ 8 ದನಕರ ಇದ್ದಾವೆ.
ಈ 8 ದನ ಕರಗಳು ಯಾರು ನೋಡ್ಕೊಂತಾರೆ?
ನಾವೇ, ನಮ್ಮ ಅಕ್ಕ ಇದ್ದಾಳೆ, ನಾನು ಅಂದ್ರೆ ಇಬ್ರು ಸೇರಿ ಮನೆಯಲ್ಲಿ ಮಾಡುವಂತದ್ದು. ನಮ್ಮ ಅಕ್ಕ, ನಾನು, ನಮ್ಮ ಮಿಸ್ಸಸ್ ಎಲ್ಲ ಅದಕ್ಕೆ ಹೆಲ್ಪ್ ಮಾಡ್ತಾರೆ.
ನಿಮ್ ತಂದೆ ತಾಯಿಗೆ ಎಷ್ಟು ಮಕ್ಕಳು ನೀವು?
ನಾವು ತಂದೆ ತಾಯಿಗೆ ಒಟ್ಟು 4 ಜನ ಮಕ್ಕಳು.
4 ಅಂತ ಹೇಳಿದ್ರೆ
4 ಜನ ಅಂತ ಹೇಳಿದ್ರೆ 2 ಹೆಣ್ಣು 2 ಗಂಡು. ಇಬ್ರಿಗೂ ಹೆಣ್ಣು ಮದುವೆ ಆಗಿದೆ. ಬಟ್ ಒಬ್ಬ ಅಂತ ಹೇಳಿದ್ರೆ ನಮ್ಮ ಮಾತನ್ನ ಕೇಳಿದ್ರೆ ಸ್ವಲ್ಪ ಹೊರಗಡೆ ಹೋಗಿದ್ದಾನೆ. ಅದು ನಾವು ಅದೆಲ್ಲ ಅಲ್ಲಿಗೆ ನಾವು ಅದು ತಂದೆ ತಾಯಿಗೂ ಬೇಜಾರಿದೆ, ಅಲ್ಲಿ ಬಿಟ್ಟಾಕಿದ್ದೀವಿ ಅಷ್ಟೇ.
ನಿಮ್ ತಮ್ಮ ನಿಮ್ ಮನೇಲಿ ಇಲ್ಲ.
ಇಲ್ಲ ಇಲ್ಲ
ಕಾರಣ ಏನಂತ ಕೇಳ್ಬೋದಾ? ಕೌಟುಂಬಿಕ ಕಾರಣ ನಾವು ಕೇಳಬಾರ್ದು.
ಅಕ್ಕ ಸರ್, ಕೌಟುಂಬಿಕ ಕಾರಣದಿಂದಲೇ ನಮ್ಮ ತಂದೆ ತಾಯಿಯ ಮಾತನ್ನ ಕೇಳಲಿಲ್ಲ, ಅವನಷ್ಟಿಗೆ ಅವನು ಹೋಗಿದ್ದ ಸರ್.
ಏನ್ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲಿದ್ದಾರೆ ಅಂತ ಗೊತ್ತಿದ್ದಾರೆ?
ಗೊತ್ತಿಲ್ಲ ಸರ್ ನಮಗೆ, ನಮ್ಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ನಾವು ಅದ್ರ ಮಾಹಿತಿನೇ ನಮಗಿಲ್ಲ.
ಮಾಹಿತಿನೇ ಇಲ್ಲ. ಬೆಂಗಳೂರು ಭಾಗದಲ್ಲಿ ಇರ್ಬೋದಾ?
ಎಲ್ಲಿರ್ಬೋದು ಅಂತ ಗೊತ್ತಿಲ್ಲ ಸರ್ ನಮ್ಗೆ.
ಈಗ ನಿಮ್ ತಮ್ಮ ನಿಮ್ ಮಾತ್ ಕೇಳಿ ಮನೆಗ್ ಬಂದ್ರೆ ಸೇರಿಸ್ಕೊಂತೀರಾ ಇಲ್ಲ?
ಇಲ್ಲ ಸರ್, ಅದಾಗುದಿಲ್ಲ.
ಆತರ ಮನಸ್ಸು ನೋಯಿಸಿ ಹೋಗಿದ್ದಾರೆ.
ನೋವಾಗಿದೆ ಸರ್, ನೋವಾಗಿದೆ ಆಕ್ಚುಲಿ, ಮನಸ್ಸಿನ ನೋವಾಗಿದೆ ಅದು,
ನಿಮ್ಗಿಂತ ಜಾಸ್ತಿ ನಿಮ್ ತಂದೆ ತಾಯಿಗೆ ನೋವಾಗಿದೆಯಾ?
ನೋವಾಗಿದೆ. ತಂದೆ ತಾಯಿಯೇ ಬೇಡ ಅಂತ ಬಿಟ್ಟಿದ್ರು ಸರ್, ತಂದೆ ತಾಯಿಗೆ ನೋವಾಗಿದೆ.
ನಿಜವಾಗ್ಲೂ ಮಕ್ಕಳು ಯಾವತ್ತು ಒಂದು ಮಗ ಅಪ್ಪನ ಮಾತು ಕೇಳಿ ಬಂದ ಕೆಲಸ ಬೇಡ ಅಂತ ಬಿಟ್ಟಿದ್ದಾನೆ, ಮತ್ತೊಬ್ಬ ಮಗ ಅಪ್ಪನ ಮಾತು ಕೇಳದೆ ಮನೆ ಬಿಟ್ಟಿದ್ದಾನೆ. ಎಷ್ಟು ಆಕಾಶ ಭೂಮಿ ಇರುವಂತ ವ್ಯತ್ಯಾಸ ಇದೆ.
ವ್ಯತ್ಯಾಸ ಆಗಿದೆ ಸರ್.
ಯಾವಾಗಾದ್ರೂ ನಿಮ್ ತಮ್ಮನಿಗೆ ನೆನಪು ಮಾಡ್ಕೊಂಡು ನೀವು ಮಗನಿಗೆ ನೆನಪು ಮಾಡ್ಕೊಂಡು ತಂದೆ ತಾಯಿ ದುಃಖ ಪಟ್ಟಿದ್ದ ದಿನ ಇದೆಯಾ?
ಇಲ್ಲ ಸರ್, ಇಲ್ಲ. ಯಾರು ಅವನ ಬಗ್ಗೆನಾ? ಇಲ್ಲ, ದುಃಖ ಪಟ್ಟಿದ್ದಿಲ್ಲ. ಯಾಕೆಂದ್ರೆ ಅವನಿಂದ ನಮಗಷ್ಟು ನೋವಾಗಿದೆ, ತಂದೆ ತಾಯಿಗೂ ಕೂಡ ಅಷ್ಟು ನೋವಾಗಿದೆ. ಅದಕ್ಕಾಗಿ ನಾವು ಯೋಚನೆ ಮಾಡ್ಲಿಲ್ಲ.
ಈಗ ಈ ಜಮೀನಿನೊಳಗೆ ಸಂಪೂರ್ಣ ನಿರ್ವಹಣೆ ಯಾರ್ದು? ನಿಮ್ದ, ನಿಮ್ಮ ಅಪ್ಪಾಜಿದ?
ಇಲ್ಲ, ನಮ್ಮ ತಂದೆಯವರು ಆಕ್ಚುಲಿ ಎಲ್ಲ ಜವಾಬ್ದಾರಿ ಅಂದ್ರೆ ನನಗೆ ಯಾವುದು ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಅವ್ರಿಗೆ ಗೊತ್ತು, ಎಲ್ಲ ಜವಾಬ್ದಾರಿಯನ್ನು ನನಗೆ ಕೊಟ್ಟಿದ್ದಾರೆ. ಆಕ್ಚುಲಿ ಎಲ್ಲವನ್ನು ಕೂಡ ಸಮಗ್ರವಾಗಿ ನಿರ್ವಹಿಸಿಕೊಂಡು ಹೋಗ್ತಾ ಇದ್ದೇನೆ
ಎಷ್ಟು ವರ್ಷದಿಂದ ನೀವು ಜವಾಬ್ದಾರಿ ತಗೊಂಡ್ರಿ?
ಸರ್. ನನಗೆ ಸುಮಾರು ಒಂದು 20 ವರ್ಷದಿಂದ ನಾನು B.Ed ಮುಗಿಸಿ 2023, ಒಂದು 20 ವರ್ಷದಿಂದ ಜವಾಬ್ದಾರಿ ತಗೊಂಡಿದ್ದೇನೆ
ವಿದ್ಯಾಭ್ಯಾಸ ಮಾಡಿದವರು ಕೃಷಿ ಒಳಗೆ ಆಧುನಿಕ ಕೃಷಿಗೆ ಒತ್ತು ಕೊಡ್ತಾರೆ. ನಿಮ್ಮ ಜಮೀನು ತೋಟದಲ್ಲಿ ಆಧುನಿಕ ಕೃಷಿಗೆ ನೀವೇನ್ ಒತ್ತು ಕೊಟ್ಟಿದ್ದೀರಿ?
ಸರ್. ನಮ್ಮ ಈಗ ಆಧುನಿಕ ಕೃಷಿ ಅಂತ ಹೇಳಿದ್ರೆ ನಮ್ಮ ಗದ್ದೆ ಉಳುಮೆ ಮಾಡ್ಲಿಕ್ಕೆ ಟಿಲ್ಲರ್ ಇದೆ, ಕಟ್ಟಿಂಗ್ ಮಾಡ್ಲಿಕ್ಕೆ ಉಳುಮೆ ಯಂತ್ರ ಇದೆ, ಕಳೆ ಸವರ್ಲಿಕ್ಕೆ ಕಳೆ ಇದು ಕಳೆ ಪವರ್ ವೀಡಲ್ ಅಂತ ಇದೆ, ಅಡಿಕೆ ಮರಿ ಔಷಧಿ ಹೊಡಿಲಿಕ್ಕೆ ಈಗ ಒಂದು ಪವರ್ ಮಷಿನ್ ಅಂತ ಬಂದಿದೆ, ಅದಿದೆ. ಅಂದ್ರೆ ಟೋಟಲ್ ಆಗಿ ನಾವು ಇವತ್ತೆಲ್ಲವನ್ನು ಆಧುನಿಕ ಕೃಷಿಯಲ್ಲೇ ಮಾಡ್ತಾ ಇದ್ದೀವಿ.
ಈ ಆಧುನಿಕ ಕೃಷಿಗೂ ಹಳೆ ಕೃಷಿಗೂ ಇರೋ ವ್ಯತ್ಯಾಸ ಏನು?
ಸರ್, ಆಧುನಿಕ ಕೃಷಿ ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಈ ಆಧುನಿಕ ಕೃಷಿಯನ್ನ ನಾವು ಬಳಸಿಕೊಂಡ್ರೆ ಆಕ್ಚುಲಿ ಮೊದಲಿನ ಕಾಲದಲ್ಲಿ ಕೂಲಿ ಆಳುಗಳು ಸಿಗ್ತಾ ಇದ್ರು.
ಹೌದು.
ಇವಾಗ ಎಂತ ಹೇಳಿದ್ರೆ ಕೇಳಿದ್ರೆ ಕೂಲಿ ಆಳುಗಳ ಸಮಸ್ಯೆ ಇದೆ. ಆದ್ರಿಂದ ನಾವು ಆಧುನಿಕ ಕೃಷಿಯತ್ತ ಹೋಗ್ಲೇಬೇಕಾಗಿದೆ ಆಕ್ಚುಲಿ.
ಸಮಸ್ಯೆ ಇದೆ.
ಅದರಿಂದ ಆಕ್ಚುಲಿ ಆಧುನಿಕ ಕೃಷಿಯನ್ನ ಮಾಡಿಕೊಂಡ್ರೆ ಹೆಚ್ಚಿನ ಲಾಭ ಇದೆ ಅಂತ ನನ್ನ ಇದು.
ಈಗ ಮತ್ತೊಂದು ವಿಚಾರದಲ್ಲಿ ನೀವು ವಿದ್ಯಾವಂತರಾಗಿದ್ದಕ್ಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ. ವೈಜ್ಞಾನಿಕ ಕೃಷಿಯಲ್ಲಿ ಕೃಷಿ ಮಾಡುವಂತ, ಈಗ ಹೈನುಗಾರಿಕೆ ನೀವು ಮಾಡ್ತಾ ಇದ್ದೀರಿ, ಸಾವಯವ ಪದ್ಧತಿಯಲ್ಲಿ ಕೃಷಿ ಮಾಡ್ತಾ ಇದ್ದೀರಿ, ಓಕೆ. ಆದ್ರೆ ವೈಜ್ಞಾನಿಕವಾಗಿ ಕೃಷಿಯಲ್ಲಿ ಅವಲಂಬಿಸ್ಕೊಳ್ಬೇಕು ಅಂತ ವೈಜ್ಞಾನಿಕ ಸಿದ್ಧಾಂತ ಹೇಳುತ್ತೆ. ನೀವೆಷ್ಟು ವೈಜ್ಞಾನಿಕವಾಗಿ ಅಳವಡಿಸ್ಕೊಂಡಿರಿ?
ಸರ್, ನಾವೀಗ ಮೊದಲೆಲ್ಲ ಅಂತ ಹೇಳಿದ್ರೆ ಕೂಲಿ ಆಳುಗಳು ಅವರನ್ನೆಲ್ಲ ಅವಲಂಬಿಸಿದ್ದೇವೆ. ಆದ್ರೆ ಇವಾಗ ಅಂತ ಹೇಳಿದ್ರೆ ವೈಜ್ಞಾನಿಕವಾಗಿ ನಾವೇ ಟಿಲ್ಲರ್ ಇದು ಹೂಡುವಂತದ್ದು, ಜನರನ್ನ ಹಾಕುವುದು, ನಾವೇ ಹೂಡುವಂತದ್ದು, ನಾವೇ ಅಡಿಕೆ ಮರಕ್ಕೆ ಔಷಧಿ ಹೊಡುವಂತದ್ದು. ಆಕ್ಚುಲಿ ನಾನೇ ಹೊಡಿತಾ ಇದ್ದೇನೆ ಆಕ್ಚುಲಿ ಈಗ. ಅಂದ್ರೆ ಕೂಲಿ ಆಳುಗಳು ಸಿಗ್ತಾ
ಈಗ ನೀವು ತರಕಾರಿ ಬೆಳೆಯುವರು ನೀವು, ಈಗ ಮಲ್ಚಿಂಗ್ ಶೀಟ್ ಎಲ್ಲ ಬಳಸ್ತೀರಾ ನೀವು?
ಇಲ್ಲ, ಬಳಸೋದಿಲ್ಲ.
ಮಲ್ಚಿಂಗ್ ಶೀಟ್ ಬಳಸೋದಿಲ್ಲ. ಅದ್ಯಾವ್ದು ಸಣ್ಣ ಹುಳಗಳಿಗೆ ಹಿಡಿಯಕ್ಕೆ ಯಾವ್ದೊಂದು ಶೀಟ್ ಅಳವಡಿಸ್ತಾರೆ, ಆ ತರ ಅವೆಲ್ಲ ಯಾವ್ದು ಬಳಸೋದಿಲ್ಲ.
ಅದು ಯಾವುದು ಬಳಸ್ತಾ ಇಲ್ಲ ತರಕಾರಿಯಲ್ಲಿ ನಾವೀಗ. ಅಂದ್ರೆ ನಾವೆಂತ ಹೇಳ್ತಾರೆ, ಈಗ ಕಾಡು ಪ್ರಾಣಿಗಳ ಬರದೇ ಇರುವ ರೀತಿಯಲ್ಲಿ ಬಲೆ ಅಂತ ಉಂಟಲ್ಲ, ಅದು ಒಂದೇ
ಅದೊಂದೇ. ಈಗ ಆಧುನಿಕ ಕೃಷಿ ಆಯ್ತು. ವೈಜ್ಞಾನಿಕ ಕೃಷಿಯಲ್ಲಿ ನೀವು ವೈಜ್ಞಾನಿಕ ಕೃಷಿ ಅಷ್ಟೊಂದು ತಕೊಂತಾ ಇಲ್ಲ, ಬಲೆ ಕಟ್ಟಿ ಮಾತ್ರ ಸಾವಯವ ಪದ್ಧತಿಯಲ್ಲೇ ಬೆಳೀತಾ ಇದ್ದೀರಿ.
ಮಾತ್ರ ತರಕಾರಿ ಸಾವಯವ ಪದ್ಧತಿಯಲ್ಲಿ ಬೆಳಿತಾ ಇದ್ದೀವಿ.
ರಾಸಾಯನಿಕ ಪದ್ಧತಿ ನಿಮ್ಮ ಹತ್ರ ಇಲ್ಲ.
ಇಲ್ಲ
ಏನೇನ್ ತರಕಾರಿ ಬೆಳಿತೀರಿ?
ಸರ್, ನಾವೀಗ ಅಂದ್ರೆ ಎರಡು ಹಂತದಲ್ಲಿ ಬರ್ತೀವಿ. ಮಳೆಗಾಲಕ್ಕೆ ಬೇರೆ, ವೈಶಾಖಕ್ಕೆ ಬೇರೆ. ಅಂದ್ರೆ ಬೇಸಿಗೆಗಾಲದಲ್ಲಿ, ಮಳೆಗಾಲದಲ್ಲಿ ಅಂತ ಹೇಳಿದ್ರೆ ಗುಡ್ಡಿ ಆಗ್ಬೇಕು, ನೀರು ಇಳಿದು ಹೋಗ್ಬೇಕು, ನೀರು ಇರಬಾರ್ದು, ಗಿಡ ಎಲ್ಲ ಕೊಳ್ತೋಗುತ್ತೆ.
ಬೇಸಿಗೆ ಕಾಲದಲ್ಲೇ ಬೇರೆ. ಹಾ ಹಾ
ಅವಾಗ ಮಳೆಗಾಲದಲ್ಲಿ ನಾವು ಬೆಂಡೆ ಹಾಕ್ತಿವಿ, ಆಗತ್ತೆ, ಅಲಸಂಡೆ ಹಾಕ್ತಿವಿ, ಗುಂಬಳ ಹಾಕ್ತಿವಿ, ಇಬ್ಬುಳ್ಳಿ ಹಾಕ್ತಿವಿ, ಸಾಂಬಾರ್ ಸೌತೆ ಅಂತ ಹಾಕ್ತಿವಿ, ಮುಳು ಸೌತೆ ಹಾಕ್ತಿವಿ, ಮತ್ತೆ ಎರಡನೇದಾಗಿ ಇಷ್ಟು ಹಾಕ್ತಿವಿ ಮಳೆಗಾಲದಲ್ಲಿ.
ಮಳೆಗಾಲದ್ದು.
ಮಳೆಗಾಲದಲ್ಲಿ. ವೈಶಾಖದಲ್ಲಿ ಮೆಣಸು, ಬದನೆ, ಅಲಸಂಡೆ ಆಗುತ್ತೆ, ಬೆಂಡೆ ಆಗುತ್ತೆ, ಸಾಂಬಾರ್ ಸೌತೆ ಆಗುತ್ತೆ, ಹರುವೆ ಆಗುತ್ತೆ, ಬಸ್ಲೆ ಆಗುತ್ತೆ. ಅಂದ್ರೆ ಟೋಟಲ್ ಆಗಿ ವೈಶಾಖ
ಇದು ವೈಶಾಖ ಮತ್ತು ಮಳೆಗಾಲದಲ್ಲಿ ವಿಂಗಡಣೆ ಮಾಡೋ ಕಾರಣ ಏನು?
ವಿಂಗಡಣೆ ಮಾಡ್ಲಿಕ್ಕೆ ಕಾರಣ ಅಂತ ಹೇಳಿದ್ರೆ ಕೆಲವೊಂದು ತರಕಾರಿಗಳು ಮಳೆಗಾಲದ ವಾತಾವರಣಕ್ಕೆ ಮಾತ್ರ ಹೊಂದಿಕೊಳ್ತವೆ.
ಹಾ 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 ಅಂದ್ರೆ ಸುಮ್ನೆ ಹೋದ್ವಿ ನಾವು, ಯಾವ್ದೋ ಟೈಮಲ್ಲಿ ಮೆಣಸು ಬೆಳೆದ್ವಿ, ಯಾವ್ದೋ ಟೈಮಲ್ಲಿ ಮತ್ತೊಂದಿನ ಬೆಳೆದ್ವಿ, ಬರಲ್ಲ.
ಈ ತೊಂಡೆ ಅಂತ ಉಂಟಲ್ಲ, ತೊಂಡೆ ಬರುದಿಲ್ಲ. ನಮ್ಮ ಕಡೆ ಈ ಕರಾವಳಿ ಭಾಗದಲ್ಲಿ ಮೆಣಸನ್ನ ಈ ಬೇಸಿಗೆ ಕಾಲದಲ್ಲೇ, ಬದನೆಯನ್ನ ಬೇಸಿಗೆ ಕಾಲದಲ್ಲೇ ಬೆಳಿಬೇಕು.
ಕಾಲಕ್ಕೆ ತಕ್ಕಂತೆ ಬೆಳೆ ಬೆಳೆದ್ರೆ ಮಾತ್ರ ರೈತ ಯಶಸ್ವಿ ಆಗಕ್ಕೆ ಸಾಧ್ಯ.
ಸಾಧ್ಯ ಉಂಟು. ಕಾಲಕ್ಕೆ ತಕ್ಕಂತೆ ಮಾತ್ರ ಬೆಳೆ ಬೆಳಿಬೇಕು. ಎರಡನೇದಾಗಿ ನವರಾತ್ರಿ ಅಂತ ಬರುತ್ತೆ.
ಹಾ.
ನಾವು ಯಾವುದೇ ಒಂದು ಕೃಷಿ ಮತ್ತು ತರಕಾರಿ ಮಾಡ್ಬೇಕಿದ್ರು ಕೂಡ ಕ್ಯಾಲೆಂಡರ್ ಅನ್ನು ನೋಡಿ ಮಾಡುವಂತದ್ದು. ಯಾಕೆಂದ್ರೆ ನವರಾತ್ರಿ ಬಂದಾಗ ಒಳ್ಳೆ ಡಿಮಾಂಡ್ ಇರುತ್ತೆ.